ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಆಟದ ತೀವ್ರತೆ ಹೆಚ್ಚಾಗ್ತಾ ಇದೆ. ಎಷ್ಟು ದಿನ ತಣ್ಣಗಿದ್ದವರು ಈಗ ರೆಬೆಲ್ ಆಗ್ತಾ ಇದ್ದಾರೆ. ಗುಂಪಲ್ಲಿ ಗೋವಿಂದ ಅಂತಿದ್ದವರು ಈಗ ತಮ್ಮ ಆಟದ ಶೈಲಿ ಶುರು ಮಾಡಿದ್ದಾರೆ. ಆದ್ರೆ ಕೆಲವೊಬ್ರು ಮಾತ್ರ ಕೆಲವರ ಬಕೆಟ್ ಹಿಡಿಯೋದನ್ನ ಬಿಡ್ತಾ ಇಲ್ಲ. ಅಶ್ವಿನಿ ಗೌಡ ಚೇಲ ಅಂತ ಆಗಿರೋ ಜಾಹ್ನವಿ ಮತ್ತು ಕಾಕ್ರೋಚ್ ದಿನದಿಂದ ದಿನಕ್ಕೆ ಬಕೆಟ್ ಬದಲು ಸಿಂಟ್ಯಾಕ್ ಆಗ್ತಿದ್ದಾರೆ. ಅದ್ರಲ್ಲಿ ಕಾಕ್ರೋಚ್ ಸುಧಿ ಬಗ್ಗೆ ಹೇಳೋದಿಕ್ಕೂ ಮನ್ಸ್ ಬರ್ತಾ ಇಲ್ಲ. ಕಾಕ್ರೋಚ್ ಸುಧಿ ಆಡಿದ ಒಂದೇ ಒಂದು ಮಾತು ಬಿಗ್ ಬಾಸ್ ಮನೆಯನ್ನ ಕುರುಕ್ಷೇತ್ರ ಮಾಡಿದೆ. ಬಿಗ್ ಬಾಸ್ ಸ್ಪರ್ಧಿ ರಕ್ಷಿತಾ ಬಗ್ಗೆ ಆಡಿದ ಒಂದೇ ಒಂದು ಮಾತಿಗೆ ಸುದೀಪ್ ಚಳಿ ಬಿಡಿಸಿದ್ದಾರೆ. ಅಶ್ವಿನಿ ಗೌಡ ಮಾತಿನ ಬಿಸಿಯೇ ಇನ್ನೂ ಆರಿಲ್ಲ, ಅಷ್ಟರಲ್ಲೇ ಸುದಿ ಇಡೀ ಕರುನಾಡಿನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಹೋಗೋ ಪ್ರತಿಯೊಬ್ರು ಕೂಡ ತಾವೇ ಕಪ್ಪು ಗೆಲ್ಬೇಕು ಅಂತ ಹೋಗಿರ್ತಾರೆ. ಬಿಗ್ ಬಾಸ್ ಮನೆಯೊಳಗೆ ಎಷ್ಟೇ ಸಂಬಂಧ ಬೆಸೆದುಕೊಂಡ್ರು ಕೊನೆಗೊಂದು ದಿನ ಶತ್ರುಗಳಂತ ಆಗ್ಲೇಬೇಕು. ಆದ್ರೆ ಅದೇನೋ ಗೊತ್ತಿಲ್ಲ, ಕೆಲವೊಂದಿಷ್ಟು ಮಂದಿ ಮಾತ್ರ ಬಕೆಟ್ ಹಿಡಿಯೋದನ್ನೇ ಬಿಗ್ ಬಾಸ್ ಆಟ ಅನ್ಕೊಂಡಿದ್ದಾರೆ. ಅದ್ರಲ್ಲಿ ಜಾಹ್ನವಿ ಹಾಗೂ ಕಾಕ್ರೋಚ್ ಅಶ್ವಿನಿ ಗೌಡಗೆ ಬಕೆಟ್ ಹಿಡ್ಕೊಂಡ್ರೆ ಬಿಗ್ ಬಾಸ್ ಗೆದ್ದು ಬಿಡ್ತೀನಿ ಅನ್ಕೊಂಡಿದಾರೋ ಏನೋ. ಜಾಹ್ನವಿ ಬಿಡಿ, ಏನೋ ಒಂದ್ ರೀತಿ ಆಟ ಆಡ್ಕೊಂಡಿದ್ದಾರೆ. ಆದ್ರೆ ಈ ಕಾಕ್ರೋಚ್ ತಾವು ಬಿಗ್ ಬಾಸ್ ಮನೆಗೆ ಯಾಕೆ ಬಂದಿದ್ದು ಅನ್ನೋದನ್ನೇ ಮರೆತಿದ್ದಾರೆ. ಇವರನ್ನ ಸಿನಿಮಾದಲ್ಲಿ ನೋಡಿದವರು ಮನಸ್ಸಲ್ಲೇ ನಗೋದಕ್ಕೆ ಶುರು ಮಾಡಿದ್ದಾರೆ. ಯಾಕಂದ್ರೆ ಇವರಲ್ಲಿರೋ ಖಳನಾಯಕ, ಆ ರಗಡ್ ಕ್ಯಾರೆಕ್ಟರ್ ಬರೀ ಸಿನಿಮಾಗಷ್ಟೇ ಸೀಮಿತ ಅನ್ನಿಸ್ತಾ ಇದೆ. ಯಾಕಂದ್ರೆ ಸಿನಿಮಾದಲ್ಲಿ ಹುಲಿ ಬಿಗ್ ಬಾಸ್ ಮನೆಯಲ್ಲಿ ಇಲಿಯಾಗಿದ್ದಾರೆ. ಖಳನಾಯಕ ಹೋಗಿ ಜೋಕರ್ ಆಗಿದ್ದಾರೆ. ಅಶ್ವಿನಿ ಗೌಡ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದು ಮೇಡಮ್ ಮೇಡಮ್ ಅಂತ ಅದೆಷ್ಟು ಬಕೆಟ್ ಹಿಡಿತಾರೆ ಅಂತ ಜನರಿಗೂ ಅಸಹ್ಯ ಆಗೋಗಿದೆ. ಹೀಗಾದ್ರೆ ಸುಧೀರ್ ತುಂಬಾ ದಿನ ಉಳಿಯೋದು ಡೌಟೆ. ಇದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಬಿಗ್ ಬಾಸ್ ಮನೆಯಲ್ಲಿ ಈ ಪಾಪದ ಹುಡುಗಿ ರಕ್ಷಿತಾರನ್ನ ಕಂಡ್ರೆ ಈ ಅಶ್ವಿನಿ ಗೌಡ ಟೀಮ್ಗೆ ಅದ್ಯಾಕೆಷ್ಟು ಉರಿನೋ ಗೊತ್ತಿಲ್ಲ. ಈ ಹೆಣ್ಣುಮಗಳ ಮೇಲೆ ಮೇಲಿಂದ ಮೇಲೆ ಅವಮಾನ ಮಾಡ್ತಾನೆ ಇದ್ದಾರೆ. ಅತಿ ಹೀನಾತಿ ಹೀನವಾದ ಪದಗಳನ್ನ ಪ್ರಯೋಗ ಮಾಡ್ತಿದ್ದಾರೆ. ರಕ್ಷಿತಾ ಬಿಗ್ ಬಾಸ್ಗೆ ಬಂದ ಮೊದಲ ವಾರವೇ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ತುಂಬಾ ತುಚ್ಛ ಪದಗಳಿಂದ ನಿಂದಿಸಿದ್ರು. ಅಶ್ವಿನಿಗೆ ನಾಲಿಗೆ ಮೇಲೆ ಹಿಡಿತ ಇಲ್ಲದಂತಾಗಿದೆ. ಹೆಣ್ಮಕ್ಳ ಪರ ಕನ್ನಡದ ಹೋರಾಟಗಾರ್ತಿ ಅನ್ನೋರೆ ತೀರಾ ಅಸಹ್ಯದ ಪದಗಳನ್ನ ಬಳಸ್ತಿದ್ದಾರೆ. ಕಾವ್ಯಾಗೆ ಫ್ರೀ ಪ್ರಾಡಕ್ಟ್ ಎಂದಿದ್ದಾಯ್ತು, ರಕ್ಷಿತಾಗೆ ಕಾರ್ಟೂನ್ ಅಂದಿದ್ದಾಯ್ತು. ಬಳಿಕ ರಕ್ಷಿತಾಗೆ ಎಸ್ ಅನ್ನೋ ಪದ ಬಳಸಿದ್ದಕ್ಕೆ ಕೇಸ್ ಸಹ ದಾಖಲಾಗಿದೆ.
ಅಶ್ವಿನಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೈಕೋರ್ಟ್ ವಕೀಲರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಈಗ ಇಡೀ ಬಂಟ ಸಮುದಾಯವೇ ಅಶ್ವಿನಿ ಗೌಡ ವಿರುದ್ಧ ತಿರುಗಿ ನಿಂತಿದೆ. ಅಶ್ವಿನಿ ಗೌಡರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಕ್ಯಾಂಪೇನ್ ನಡೀತಾ ಇದೆ. ಇದೇ ಹೊತ್ತಲ್ಲೇ ಈಗ ಕಾಕ್ರೋಚ್ ಸುಧಿ ಮತ್ತೊಂದು ಅಸಹ್ಯದ ಪದ ಬಳಸಿದ್ದಾರೆ. ಆತ್ಮೀಯರೇ, ರಕ್ಷಿತಾಗೆ ಕಾಕ್ರೋಚ್ ಸೆಡೆ ಅಂದಿದ್ದಾರೆ. ಸೆಡೆ ಅನ್ನೋ ಪದದ ವಿಶ್ಲೇಷಣೆ ಮಾಡೋದೇ ಕಷ್ಟ. ಯಾಕಂದ್ರೆ ಸೆಡೆ ಅಂದ್ರೆ ಸಾಡೆ ಸಾತಿ ಇದ್ದಂತೆ, ಯಾವುದಕ್ಕೂ ಉಪಯೋಗಕ್ಕೆ ಬಾರದ ಅಪ್ರಯೋಜಕ, ದರಿದ್ರ ವ್ಯಕ್ತಿ, ಹೀಗೆ ಹತ್ತಾರು ಅರ್ಥ ನೀಡಬಹುದು. ಆದ್ರೆ ರಕ್ಷಿತಾ ಬಗ್ಗೆ ಇದೇ ಪದ ಪ್ರಯೋಗ ಮಾಡಿದ್ದಾರೆ ಕಾಕ್ರೋಚ್ ಸುಧಿ. ಈ ಬಗ್ಗೆ ರಕ್ಷಿತಾ ಪ್ರಶ್ನೆ ಮಾಡ್ತಾ ಇದ್ದಂತೆ ಈ ಹೆಣ್ಮಗಳ ಮೇಲೆ ಎಗರೆಗರಿ ಬೀಳ್ತಿದ್ದಾರೆ. ನಿನಗ್ ಕನ್ನಡ ಬರಲ್ಲ, ಸೆಡೆ ಅಂದ್ರೆ ಚಿಕ್ಕ ಹುಡುಗಿ ಅಂತ ಗಾಳಿಯಲ್ಲೇ ತೇಲ್ಸಿದ್ದಾರೆ. ಬಹುಶಃ ಕಾಕ್ರೋಚ್ಗೆ ಸೆಡೆ ಅನ್ನೋ ಪದದ ಅರ್ಥವೇ ಗೊತ್ತಿಲ್ವೋ ಅಥವಾ ಗೊತ್ತಿದ್ರು ನಾಟಕ ಆಡಿದ್ದಾರೋ ಗೊತ್ತಿಲ್ಲ. ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡು ಪ್ರಾಸ ಪದ ಬರೆಯೋ ಕಾಕ್ರೋಚ್ಗೆ ಒಬ್ಬ ಹೆಣ್ಮಗಳನ್ನ ಸೆಡೆ ಅಂದ್ರೆ ತಪ್ಪಾಗುತ್ತೆ ಅನ್ನೋದು ಗೊತ್ತಾಗ್ಲಿಲ್ಲ. ಯಾವುದೋ ಪಾಪದ ಹೆಣ್ಮಗಳಿಗೆ ಇಂಥ ಪದ ಪ್ರಯೋಗ ಮಾಡಿದ್ರು ಯಾರೊಬ್ರು ಧ್ವನಿ ಎತ್ತಲಿಲ್ಲ. ಹೋರಾಟಗಾರ್ತಿ ಅಶ್ವಿನಿ ಕೂಡ ಮೌನಕ್ಕೆ ಶರಣಾಗಿದ್ರು. ಈ ವಿಷಯ ವೀಕೆಂಡ್ ನಲ್ಲಿ ಚರ್ಚೆಗೆ ಬಂದಿದ್ದು, ಅಶ್ವಿನಿ ಮತ್ತು ಕಾಕ್ರೋಚ್ಗೆ ಸುದೀಪ್ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬರೀ ಕ್ಲಾಸ್ ತೆಗೆದುಕೊಳ್ಳೋದಷ್ಟೇ ಅಲ್ಲ, ಮುಂದಿನ ವಾರ ಮನೆಗ್ ಹೋಗೋರಿಗೂ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಆತ್ಮೀಯರೇ, ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತಿದ್ಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.